ಯಾವಾಗಿಂದ?
ನಾವು ನಮ್ಮ ಪಶುಸಂಗೋಪನಾ ಸಚಿವರೇ ಅಂದರೆ ಪಶುಸಂಗೋಪನಾ ಇಲಾಖೆಯಿಂದ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ಗೆ ಹೋಗ್ತಾ ಇದ್ದೀವಿ.
ಹಾಂ
ಬಹುಶಃ ನಾವು ಪಶುಸಂಗೋಪನಾ ಬಗ್ಗೆ ಒಂದು ಮಾಹಿತಿ ಟ್ರೈನಿಂಗ್ ಮಾಡ್ಕೊಂಬರೋಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಹಾಂ, ಎಷ್ಟು ಜನ ಹೋಗ್ತೀರಾ ಸರ್?
ಒಂದು 20-22 ಜನ ಹೋಗ್ತಾ ಇದ್ದೀವಿ.
ಹಾಂ
ಕೆಲವರೆಲ್ಲ ಫ್ಯಾಮಿಲಿ ಸಮೇತ ಬರ್ತಾರೆ, ನಾವೆಲ್ಲ ಸಿಂಗಲಾಗಿ ಹೋಗ್ತಾ ಇದ್ದೀವಿ.
ಹಾಂ ಹಾಂ, ಕಮಿಟಿ ಟೂರಾ ಅಥವಾ ಇಲಾಖೆದ ಸರ್ ಅಥವಾ ಪ್ರೈವೇಟ್ ಸಪ್ರೇಟಾ?
ಇಲಾಖೆ ಇಲ್ಲ ಇಲ್ಲ, ಇಲಾಖೆ ಸರ್ಕಾರದಿಂದಲೇ.
ಸರ್ಕಾರದ ಮೇಲೆ ಹೋಗ್ತಾ ಇದೆ.
ಇಲಾಖೆ
ಹಾಂ, ಯಾವಾಗ ಎಷ್ಟು ಡೇಟು ಸರ್?
ಡೇಟ್ 18ರಿಂದ 18ರಿಂದ ಮಾರ್ಚ್ 3ನೇ ತಾರೀಕು ನಾವು
ಹಾಂ, ಹಾಂ, ಯಾಕೆಂದರೆ ಬಜೆಟ್ 6ನೇ ತಾರೀಕು ಅನ್ನೋದಿದೆ, ಅದಕ್ಕೆ ಒಳಗಡೆ ಬರ್ತೀವಿ.
ಅದ್ರೊಳಗೆ ಬರ್ತೀವಿ.
CM ಗಮನಕ್ಕೆ ತಂದಿದ್ದೀರಾ ಸರ್?
ಅದು ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮ ಸಚಿವರು, ಪಶುಸಂಗೋಪನಾ ಸಚಿವರು ಹೇಳಿದ್ದಾರೆ, ಅದರಂತೆ ಹೋಗ್ತಾ ಇದ್ದೀವಿ.
ಹಾಂ, ಅಂದರೆ ಇಲಾಖೆಯಿಂದ ಅಂತ ಹೇಳಿದ್ದಾರೆ ಅವರು.
ಹೌದೌದು, ಇಲಾಖೆ.
ಯಾಕೆಂದರೆ CM ಹೇಳ್ತಾರೆ ಸಪ್ರೇಟಾಗಿ ಹೋಗ್ತಾ ಇರೋದು ಅವರು ಪ್ರೈವೇಟಾಗಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಅದೇ ನಮಗೆ ನಮ್ಮ ಸಚಿವರು ಹೇಳಿದ್ದಾರೆ ಹೋಗೋದು ಅಂತ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಅಲ್ಲ, ಏನು ಬರೀ ಮೈಸೂರು ಭಾಗ
ಸುರ್ಜೇವಾಲ ಏನಾದ್ರು ಕರೆ ಮಾಡಿದ್ರ ಸರ್, ಹೋಗ್ಬಾರ್ದು ಏನು ಅಂತ ಏನಾದ್ರು?
ಇಲ್ಲ ಇಲ್ಲಪ್ಪ, ಏನು ಕರೆ ಇಲ್ಲ.
ಹಾಂ,
ಅಲ್ಲ, ಬರೀ ಮೈಸೂರು ಭಾಗದವರು ಮಾತ್ರ ಹೋಗ್ತಾ ಇದ್ದೀರಾ ಸರ್, ಇಲ್ಲ ಸೆಲೆಕ್ಟೆಡ್?
ಎಲ್ಲ ಎಲ್ಲ ಅಲ್ಲಲ್ಲಿ ಎಲ್ಲರೂ ಹೋಗ್ತೀವಿ, ಎಲ್ಲ ಕಡೆಯಿಂದನೂ ಹೋಗ್ತಾಯಿದ್ದೀನಿ, ಎಲ್ಲ ಶಾಸಕರುಗಳು ಮತ್ತು ಅವ್ರ ಫ್ಯಾಮಿಲಿ.
ಸರ್, ಎಲ್ಲಿಗೆ ಹೋಗ್ತಾ ಇರೋದು ಸರ್?
ಆಸ್ಟ್ರೇಲಿಯಾ,
ಆಸ್ಟ್ರೇಲಿಯಾ ಹೋಗ್ತಾ ಇದ್ದೀರಾ? ಆಸ್ಟ್ರೇಲಿಯಾ ಜೊತೆಗೆ ಸರ್ ಬೇರೆ ಎಲ್ಲಾದರೂ?
ಸಿಡ್ನಿ, ಆಸ್ಟ್ರೇಲಿಯಾದಲ್ಲಿ ಸಿಡ್ನಿ ಮತ್ತು ನ್ಯೂಜಿಲ್ಯಾಂಡು
ಎಲ್ಲೆಲ್ಲಿ? ಆಸ್ಟ್ರೇಲಿಯಾ, ಸಿಡ್ನಿ ಮತ್ತು ನ್ಯೂಜಿಲ್ಯಾಂಡ್.
ಅವರು ವೆಂಕಟೇಶ್ ಅವರು ಬರ್ತಾರಾ ಸರ್ ಮಿನಿಸ್ಟ್ರು?
ಅವರು ಬರ್ತಾರೆ. Thank you.
ಯಾವಾಗಿಂದ?
ನಾವು ನಮ್ಮ ಪಶುಸಂಗೋಪನಾ ಸಚಿವರೇ ಅಂದರೆ ಪಶುಸಂಗೋಪನಾ ಇಲಾಖೆಯಿಂದ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ಗೆ ಹೋಗ್ತಾ ಇದ್ದೀವಿ.
ಹಾಂ
ಬಹುಶಃ ನಾವು ಪಶುಸಂಗೋಪನಾ ಬಗ್ಗೆ ಒಂದು ಮಾಹಿತಿ ಟ್ರೈನಿಂಗ್ ಮಾಡ್ಕೊಂಬರೋಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಹಾಂ, ಎಷ್ಟು ಜನ ಹೋಗ್ತೀರಾ ಸರ್?
ಒಂದು 20-22 ಜನ ಹೋಗ್ತಾ ಇದ್ದೀವಿ.
ಹಾಂ
ಕೆಲವರೆಲ್ಲ ಫ್ಯಾಮಿಲಿ ಸಮೇತ ಬರ್ತಾರೆ, ನಾವೆಲ್ಲ ಸಿಂಗಲಾಗಿ ಹೋಗ್ತಾ ಇದ್ದೀವಿ.
ಹಾಂ ಹಾಂ, ಕಮಿಟಿ ಟೂರಾ ಅಥವಾ ಇಲಾಖೆದ ಸರ್ ಅಥವಾ ಪ್ರೈವೇಟ್ ಸಪ್ರೇಟಾ?
ಇಲಾಖೆ ಇಲ್ಲ ಇಲ್ಲ, ಇಲಾಖೆ ಸರ್ಕಾರದಿಂದಲೇ.
ಸರ್ಕಾರದ ಮೇಲೆ ಹೋಗ್ತಾ ಇದೆ.
ಇಲಾಖೆ
ಹಾಂ, ಯಾವಾಗ ಎಷ್ಟು ಡೇಟು ಸರ್?
ಡೇಟ್ 18ರಿಂದ 18ರಿಂದ ಮಾರ್ಚ್ 3ನೇ ತಾರೀಕು ನಾವು
ಹಾಂ ಹಾಂ, ಯಾಕೆಂದರೆ ಬಜೆಟ್ 6ನೇ ತಾರೀಕು ಅನ್ನೋದಿದೆ, ಅದಕ್ಕೆ ಒಳಗಡೆ ಬರ್ತೀವಿ.
ಅದ್ರೊಳಗೆ ಬರ್ತೀವಿ.
CM ಗಮನಕ್ಕೆ ತಂದಿದ್ದೀರಾ ಸರ್?
ಅದು ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮ ಸಚಿವರು, ಪಶುಸಂಗೋಪನಾ ಸಚಿವರು ಹೇಳಿದ್ದಾರೆ, ಅದರಂತೆ ಹೋಗ್ತಾ ಇದ್ದೀವಿ.
ಹಾಂ, ಅಂದರೆ ಇಲಾಖೆಯಿಂದ ಅಂತ ಹೇಳಿದ್ದಾರೆ ಅವರು.
ಹೌದೌದು, ಇಲಾಖೆ.
ಯಾಕೆಂದರೆ CM ಹೇಳ್ತಾರೆ ಸಪ್ರೇಟಾಗಿ ಹೋಗ್ತಾ ಇರೋದು ಅವರು ಪ್ರೈವೇಟಾಗಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಅದೇ ನಮಗೆ ನಮ್ಮ ಸಚಿವರು ಹೇಳಿದ್ದಾರೆ ಹೋಗೋದು ಅಂತ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಅಲ್ಲ, ಏನು ಬರೀ ಮೈಸೂರು ಭಾಗ
ಸುರ್ಜೇವಾಲ ಏನಾದ್ರು ಕರೆ ಮಾಡಿದ್ರ ಸರ್, ಹೋಗ್ಬಾರ್ದು ಏನು ಅಂತ ಏನಾದ್ರು?
ಇಲ್ಲ ಇಲ್ಲಪ್ಪ, ಏನು ಕರೆ ಇಲ್ಲ.
ಹಾಂ.
ಅಲ್ಲ, ಬರೀ ಮೈಸೂರು ಭಾಗದವರು ಮಾತ್ರ ಹೋಗ್ತಾ ಇದ್ದೀರಾ ಸರ್, ಇಲ್ಲ ಸೆಲೆಕ್ಟೆಡ್?
ಎಲ್ಲ ಎಲ್ಲ ಅಲ್ಲಲ್ಲಿ ಎಲ್ಲರೂ ಹೋಗ್ತೀವಿ, ಎಲ್ಲ ಕಡೆಯಿಂದನೂ ಹೋಗ್ತಾ ಇದ್ದೀನಿ, ಎಲ್ಲ ಶಾಸಕರುಗಳು ಮತ್ತು ಅವ್ರ ಫ್ಯಾಮಿಲಿ.
ಸರ್, ಎಲ್ಲಿಗೆ ಹೋಗ್ತಾ ಇರೋದು ಸರ್?
ಆಸ್ಟ್ರೇಲಿಯಾ,
ಆಸ್ಟ್ರೇಲಿಯಾ ಹೋಗ್ತಾ ಇದ್ದೀರಾ? ಆಸ್ಟ್ರೇಲಿಯಾ ಜೊತೆಗೆ ಸರ್ ಬೇರೆ ಎಲ್ಲಾದರೂ?
ಸಿಡ್ನಿ, ಆಸ್ಟ್ರೇಲಿಯಾದಲ್ಲಿ ಸಿಡ್ನಿ ಮತ್ತು ನ್ಯೂಜಿಲ್ಯಾಂಡು
ಎಲ್ಲೆಲ್ಲಿ? ಆಸ್ಟ್ರೇಲಿಯಾ, ಸಿಡ್ನಿ ಮತ್ತು ನ್ಯೂಜಿಲ್ಯಾಂಡ್.
ಅವರು ವೆಂಕಟೇಶ್ ಅವರು ಬರ್ತಾರಾ ಸರ್ ಮಿನಿಸ್ಟ್ರು?
ಅವರು ಬರ್ತಾರೆ. Thank you.